ಹ್ಞೂ ಭಯ್ಯ, ಹಾಂ, ಆ ಪೇಷಂಟ್ಗೆ ಎಲ್ಲ ಓಡಿ ಹೊರಗೆ ಬಂದಾರ ಸರ. ಪೇಷಂಟ್, ಬಾಣಂತಿಯರು ಎಲ್ಲರನ್ನ ಕರ್ಕೊಂಡ್ ಬರ್ತಾ ಇದಾರೆ ಸರ್ ಹೊರಗೆ. ಈಗ ನೀನ ಮಲ್ತೇಶಿ ರೆಕಾರ್ಡ ಕೊಟ್ಟಿಲ್ಲ, ರೆಕಾರ್ಡ ಕೊಟ್ಟಿಲ್ಲ ಅದನ್ನ.
ಏ ಇಲ್ಲ, ಆಗಲ್ಲ, ಐವತ್ತಾರು ಸೆಕೆಂಡ್ ಆಗೈತಿ.
ಹ್ಞೂ, ಈಗ ಈಗ ಹೊಸ್ತಾದ.
ಮಾಡಿ ಇಟ್ಕೊಡ್ತಾರಲ್ಲ.
ಆಸ್ಪತ್ರೆಯಲ್ಲಿ ಕ್ಯಾಜುಯಾಲಿಟಿ ವಿಭಾಗದಲ್ಲಿ ಇದ್ದಂಥ ಒಂದು ಸಣ್ಣ ಆಕ್ಸಿಜನ್ ಸಿಲಿಂಡರ್ ಅದರದ್ದು ಮೇಲ್ಗಡೆ ಕವರಿಂಗ್ ಓಪನ್ ಆಗಿ ಆಕ್ಸಿಜನ್ ಇದಾಗಿದೆ ಅಷ್ಟೇ. ಬಟ್ ಯಾವುದೇ ಅವಘಡ ಆಗಿಲ್ಲ. ಪ್ರೆಷರ್ ಹೆಚ್ಚಿರೋದಕ್ಕೆ ಅದು ಸೌಂಡ್ ಮಾಡಿ ಬಂದಿದೆ ಅಷ್ಟೇ. ಯಾವುದೇ ಜೀವ ಹಾನಿ ಆಗಿಲ್ಲ, ಸಿಲಿಂಡರ್ ಸ್ಫೋಟ ಆಗಿಲ್ಲ.
ಸಿಲಿಂಡರ್ ಸ್ಫೋಟ ಆಗಿಲ್ಲ.
Oxygen cylinder ಹ್ಞೂ
Oxygen small cylinder small cylinder ನಾವು ಎಮರ್ಜೆನ್ಸಿ ಎಲ್ಲ ವಾರ್ಡ್ನಲ್ಲಿ ಇಟ್ಟಿರ್ತೇವೆ.
ಹ್ಞೂ
ಹಂಗೆ ಇಲ್ಲಿ ಒಂದು ಇಟ್ಕೊಂಡಿದ್ದೇವೆ. ರೆಗ್ಯುಲರ್ ಆಕ್ಸಿಜನ್ ಕನೆಕ್ಷನ್ಸ್ ಇದ್ರೂ ನಾವು ಒಂದೊಂದ್ಸಲ ಅಬ್ಸ್ಟ್ರಕ್ಷನ್ ಆದ್ರೆ ಬೇಕು ಅಂತ ಎಮರ್ಜೆನ್ಸಿ ಅಂತ ಇಟ್ಕೊಂಡಿರ್ತೀವಿ, ಪೇಷಂಟ್ ಶಿಫ್ಟ್ ಮಾಡ್ಲಿಕ್ಕೆ ಅಂತ ಇಟ್ಕೊಂಡಿರ್ತೀವಿ.
ಇಲ್ಲ ಸರ್, ಹಾಂ,
ಹಾಗಾಗಿ ಯಾವುದೇ ಸ್ಫೋಟ ಇಲ್ಲ, ಅದು ಓಪನ್ ಆಗಿದ್ದಕ್ಕೆ ಅದು ಸೌಂಡ್ ಬಂದಿದೆ.
ಇಲ್ಲ, ಮೇಲೆ ಇಲ್ಲ, ಮೇಲೆ
ಹಂಗಾಗಿ ಜನ ಹೊರಗಡೆ ಬಂದರೆ.
ರೋಗಿಗಳು ಎಷ್ಟು ಗಾಬರಿ ಆಗಿದ್ದಾರೆ ಸರ್?
ಸರ್.
ರೋಗಿಗಳು ಇಲ್ಲಿ ಗಾಬರಿ, ನ್ಯೂಸ್ ಕೇಳ್ಕೊಂಡು ಭಾಳ ಗಾಬರಿ ಆಗಿದ್ದಾರೆ.
ಹ್ಞೂ
ತಾಯಿ ಮಕ್ಕಳ ಆಸ್ಪತ್ರೆ ಇಲ್ಲಿಂದ ಒಂದು ಅರ್ಧ ಪರ್ಲಂಗ್ ಇದೆ,
ಇಲ್ಲ,
ಹ್ಞೂ ಹ್ಞೂ ಗರ್ಭಿಣಿಯರಿಲ್ಲ.
ಅಲ್ಲಿಯರು ಹೊರಗಡೆ ಬಂದಾರೆ ಸುಮ್ಮನೆ ಸ್ಫೋಟ ಆಗಿದೆ ಅನ್ಕೊಂಡು. ತಾಯಿಂದ್ರ ತಾಯಿ ತಾಯಂದ್ರು ತಾಯಂದ್ರೆಲ್ಲ ಬಂದಿದ್ದಾರೆ.
ಇಲ್ಲ.
ಹ್ಞೂ
ಬಟ್ ಆ ಆಸ್ಪತ್ರೆ ಎಮ್ ಸಿ ಎಚ್ ಆಸ್ಪತ್ರೆಯಲ್ಲಿ ಏನಾಗಿಲ್ಲ, ಇಲ್ಲಿ ಕ್ಯಾಜುಯಾಲಿಟಿಯಲ್ಲಿ ಮಾತ್ರ ಆಗಿದೆ, ವಾರ್ಡ್ನಲ್ಲಿ ಏನಾಗಿಲ್ಲ, ಯಾರಿಗೂ ಜೀವ ಹಾನಿ ಆಗಿಲ್ಲ.
ಎಷ್ಟಿದಾವೆ ಸರ್ ಅಂಥವು? ಅವು ಯಾಕೆ ಯಾಕೆ ಅದು ಸ್ಫೋಟ ಆಯ್ತು ಅಂತ ಅನಿಸುತ್ತೆ ನಿಮ್ಗೆ? ಉಳಿದು ಉಳಿದದ್ದನ್ನು ಹೆಂಗೆ ಮೇಂಟೈನ್ ಮಾಡ್ತೀರಿ?
ಅಲ್ಲ, ಈಗ ಅವು ಆಕ್ಸಿಜನ್ ನಾವು ಮ್ಯಾನಿಫೋಲ್ಡ್ ರೂಮ್ ಇದ್ದಾವೆ, ನಾಲ್ಕು ಇದ್ದಾವೆ, ಅಲ್ಲಿ ಇಟ್ಟಿರ್ತೇವೆ. ಎಮರ್ಜೆನ್ಸಿ ಮತ್ತು ಪೇಷಂಟ್ಸ್ಗೆ ಅನುಕೂಲ ಅಂತ ವಾರ್ಡ್ನಲ್ಲಿ ಒಂದೊಂದು ಅವಶ್ಯಕತೆ ಬಿದ್ದಾಗ ಬೇಕಾಗಿರುತ್ತೆ, ಹಾಗೆ ಇಟ್ಟಿರ್ತೇವೆ.
ಶಿಫ್ಟ್ ಮಾಡಪ್ಪ.
ಅದು ತಂದಿಟ್ಟಾಗ ಆಗಿದೆ ಅಷ್ಟೆ.
ಅದೇ ಮೇಂಟೈನ್
ಅಚಾನಕ್ಕಾಗಿ ರೇರ್ ಆಗಿ ಆಗ್ತದೆ ಅದು.
ಯಾವಾಗಾರ ಆಗಿತ್ತು ಸರ್?
ಸಿಲಿಂಡರ್ ಸ್ಫೋಟ ಅಲ್ಲ, ಈಗೊಂದು ಹದಿಮೂರು ಹದಿನಾಲ್ಕು ವರ್ಷದ ನಡುವೆ ಎನ್ I C ಯುದಲ್ಲಿ ಆಗಿತ್ತು ಅಂತ ಕೇಳಿದ್ದೆ ನಾನು.
ಯಾವಾಗಾರ ಆಗಿತ್ತು? ಹ್ಞೂ
ಬಟ್ ಅದಾದ ನಂತರ ಯಾವುದೂ ಆಗಿರಲಿಲ್ಲ. ಓಪನ್ ಆಗಿದೆ ಆ ಸ ಮತ್ತು ಹೈ ಪ್ರೆಷರ್ ಇರ್ತದೆ, ಅದು ಸೌಂಡ್ ಮಾಡ್ತದೆ. ಸೌಂಡ್ ಮಾಡೋದಕ್ಕೆ ಜನ ಎದುರ್ಕೊಂಡು ಓಡೋಗಿದ್ದಾರೆ. ಯಾರಿಗೂ ಜೀವಹಾನಿ ಅಂತ ಏನಿಲ್ಲ.
ಅಲ್ಲ, ಮೇಂಟೆನೆನ್ಸ್ ಯಾರು ಮಾಡ್ತಾರೆ ಸರ್ ಅವರು?
ಮೇಂಟೆನೆನ್ಸ್ ಆಕ್ಸಿಜನ್ ಟೆಕ್ನಿಷಿಯನ್ಸ್ ಇರ್ತಾರೆ ನಮ್ಮ ಆಸ್ಪತ್ರೆಯಲ್ಲಿ.
ಈಗ ಉಳಿದದ್ದನ್ನೆಲ್ಲ ಒಂದ್ಸರಿ ಪರೀಕ್ಷೆ ಮಾಡಿಸ್ತೀರಾ ಆ ಥರ ಆಗಲಿಲ್ಲ?
ರೆಗ್ಯುಲರ್ ಆಗಿ ನಾವು ವಿಸಿಟ್ ಮಾಡ್ತಾನೆ ಇರ್ತೇವೆ ಮ್ಯಾನಿಫೋಲ್ಡ್ ರೂಮ್ಗೆ.
ಹ್ಞೂ ಹ್ಞೂ.
ಇಲ್ಲ, ಅದು ಮೇನ್ ಪ್ಲಾಸ್ಟಿಕ್ ಮಟೀರಿಯಲ್ ಇರ್ತದೆ, ಪ್ಲಾಸ್ಟಿಕ್ ಮಟೀರಿಯಲ್ ಲೀಕ್ ಆಗಿ ಹಂಗಾಗಿದೆ ಅಷ್ಟೇ.
ಅಲ್ಲ, ಯಾರಾದರೂ ಮುಟ್ಟಿದ್ಕೆ ಹಂಗಾಯ್ತು ಸರ್, ಅಥವಾ ಏನೋ ಯಾರಾದರೂ ಮುಟ್ಟಿದ್ಕೆ ಹಂಗಾಯ್ತಾ ಅಥವಾ ಅದಟ್ಟಿಗೆ ಅದ ಓಪನ್ ಆಯ್ತಾ?
ಏನ್ರಿ? ಅಲ್ಲ, ಅದಷ್ಟಕ್ಕೆ ಅದೇ ಓಪನ್ ಆಗಿದೆ.